ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಪದ್ಮ ಪುರಾಣವು ಹಿಂದೂ ಧರ್ಮದ 18 ಪುರಾಣಗಳಲ್ಲಿ ಒಂದಾಗಿದೆ. ಇದನ್ನು ಪಂಚಮ ವೇದ ಎಂದು ಕೂಡ ಕರೆಯಲಾಗುತ್ತದೆ. ವಿಷ್ಣುವಿನ ಅವತಾರವಾದ ಪದ್ಮನಾಭನಿಗೆ ಸಂಬಂಧಿಸಿದ ಈ ಪುರಾಣವು 5 ಖಂಡಗಳಲ್ಲಿ ವಿಂಗಡಿಸಲ್ಪಟ್ಟಿದೆ. ಅವುಗಳೆಂದರೆ ಸೃಷ್ಟಿಖಂಡ, ಭೂಮಿ ಖಂಡ, ಸ್ವರ್ಗ ಖಂಡ, ಪಾತಾಳ ಖಂಡ ಮತ್ತು ಉತ್ತರ ಖಂಡ. ಇದರಲ್ಲಿ ಅನೇಕ ಕಥೆಗಳು, ಉಪಾಖ್ಯಾನಗಳು, ತತ್ವಗಳು ಮತ್ತು ಧಾರ್ಮಿಕ ವಿಧಿಗಳ ವಿವರಣೆಯಿದೆ. ಪದ್ಮ ಪುರಾಣದ ಪ್ರಮುಖ ವಿಷಯಗಳು: ಸೃಷ್ಟಿ ಮತ್ತು ಪ್ರಳಯದ ವಿವರಣೆ. ಪದ್ಮ ಪುರಾಣವು ಸೃಷ್ಟಿಯ ಮೂಲ, ಬ್ರಹ್ಮಾಂಡದ ವಿಕಾಸ ಮತ್ತು ಪ್ರಳಯದ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀಡುತ್ತದೆ. ವಿಷ್ಣುವಿನ ಅವತಾರಗಳ ವರ್ಣನೆ. ವಿಷ್ಣುವಿನ ವಿವಿಧ ಅವತಾರಗಳಾದ ರಾಮ, ಕೃಷ್ಣ, ನರಸಿಂಹ, ವಾಮನ ಮುಂತಾದವುಗಳ ಕಥೆಗಳು ಮತ್ತು ಅವುಗಳ ಮಹತ್ವವನ್ನು ವಿವರಿಸಲಾಗಿದೆ. ರಾಮಾಯಣ ಮತ್ತು ಮಹಾಭಾರತದ ಕಥೆಗಳು. ರಾಮಾಯಣ ಮತ್ತು ಮಹಾಭಾರತದ ಪ್ರಮುಖ ಘಟನೆಗಳು ಮತ್ತು ಪಾತ್ರಗಳ ಬಗ್ಗೆ ವಿವರಣೆಗಳಿವೆ. ತೀರ್ಥಕ್ಷೇತ್ರಗಳ ಮಹತ್ವ. ಭಾರತದ ವಿವಿಧ ತೀರ್ಥಕ್ಷೇತ್ರಗಳ ಮಹತ್ವ, ಅವುಗಳ ಇತಿಹಾಸ ಮತ್ತು ಅಲ್ಲಿಗೆ ಭೇಟಿ ನೀಡುವ ಪ್ರಯೋಜನಗಳ ಬಗ್ಗೆ ಹೇಳಲಾಗಿದೆ. ದಾನ ಮತ್ತು ಧರ್ಮದ ಮಹತ್ವ. ದಾನದ ಮಹತ್ವ, ಧರ್ಮದ ಮಾರ್ಗ ಮತ್ತು ಸತ್ಯ, ನ್ಯಾಯ, ಅಹಿಂಸೆ ಮುಂತಾದ ಸದ್ಗುಣಗಳ ಬಗ್ಗೆ ಉಪದೇಶಗಳಿವೆ. ಮೋಕ್ಷದ ಮಾರ್ಗ. ಮೋಕ್ಷವನ್ನು ಪಡೆಯುವ ಮಾರ್ಗ, ಯೋಗ, ಧ್ಯಾನ ಮತ್ತು ಭಕ್ತಿಯ ಮಹತ್ವವನ್ನು ವಿವರಿಸಲಾಗಿದೆ. ಪದ್ಮ ಪುರಾಣದ ಮಹತ್ವ. ಪದ್ಮ ಪುರಾಣವು ಹಿಂದೂ ಧರ್ಮದ ಒಂದು ಮಹತ್ವಪೂರ್ಣ ಗ್ರಂಥವಾಗಿದೆ. ಇದು ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ವಿಷಯಗಳ ಬಗ್ಗೆ ಅನೇಕ ಉಪಯುಕ್ತ ಮಾಹಿತಿಯನ್ನು ಒಳಗೊಂಡಿದೆ. ಈ ಪುರಾಣವನ್ನು ಓದುವುದು ಮತ್ತು ಅದರ ತತ್ವಗಳನ್ನು ಅನುಸರಿಸುವುದು ಮೋಕ್ಷಕ್ಕೆ ಕಾರಣವಾಗುತ್ತದೆ ಎಂದು ನಂಬಲಾಗಿದೆ. ಪದ್ಮ ಪುರಾಣವು ಒಂದು ದೊಡ್ಡ ಗ್ರಂಥವಾಗಿದೆ ಮತ್ತು ಅದನ್ನು ಸಂಪೂರ್ಣವಾಗಿ ಓದಲು ಬಹಳ ಸಮಯ ಬೇಕಾಗುತ್ತದೆ. ನೀವು ನಿರ್ದಿಷ್ಟ ವಿಷಯದ ಬಗ್ಗೆ ತಿಳಿದುಕೊಳ್ಳಲು ಬಯಸಿದರೆ, ನೀವು ಆ ವಿಷಯಕ್ಕೆ ಸಂಬಂಧಿಸಿದ ಭಾಗವನ್ನು ಮಾತ್ರ ಓದಬಹುದು. ಧನ್ಯವಾದಗಳು.